BJP bulldozer ಗೆ ಸುಪ್ರೀಂ ಚಾಟಿ, ಯೋಗಿ yatnal ಗೆ ಬಿಗ್ ಶಾಕ್, BJP ಬೇಜವಾಬ್ದಾರಿ ವರ್ತನೆಗೆ ಬ್ರೇಕ್, bulldozer ನ್ಯಾಯ. ಉತ್ತರ ಪ್ರದೇಶದಲ್ಲಿ ಅಲ್ಲಿನ ಸಿಎಂ ಯೋಗಿ ಆದಿತ್ಯನಾಥ್ ಅವರು ಜಳಪಿಸುತ್ತಿದ್ದ ಅಸ್ತ್ರ bulldozer. ಆರಂಭದಲ್ಲಿ ಉತ್ತರ ಪ್ರದೇಶದಲ್ಲಿ ಜಾರಿಯಲ್ಲಿದ್ದ ಈ ಅಸ್ತ್ರ ಆನಂತರ BJP ಸರ್ಕಾರಗಳಿರೋ ರಾಜ್ಯಗಳಿಗೆ ವಿಸ್ತರಿಸಿಕೊಂಡಿತ್ತು. ಅಕ್ರಮ ಕಟ್ಟಡಗಳನ್ನು ನೆಲಸಮ ಮಾಡೋದಕ್ಕೆ bulldozer ಗಳನ್ನು ಬಳಸಲಾಗುತ್ತಿತ್ತು. ಆದ್ರೆ BJP ನಾಯಕರು ಕೊಡ್ತಾ ಇದ್ದ ಬಿಲ್ಡಪ್ ಮಾತ್ರ ಅಷ್ಟಿಷ್ಟಲ್ಲ. ಯಾರಾದ್ರೂ BJPಗರ ವಿರುದ್ಧ ಕಮಕ್ಕಿ ಮಕ್ಕಂದ್ರೆ ನಿಮ್ಮ ಮನೆಗಳ ಮೇಲೆ bulldozer ಹತ್ತಿಸ್ತೀವಿ ಅಂತೇಳಿ ಬೆದರಿಸುತ್ತಿದ್ರು. ಆದ್ರೀಗ ಈ bulldozer ನ್ಯಾಯಕ್ಕೆ supreme court ಚಾಟಿ ಬೀಸಿದೆ. ಆ ಮೂಲಕ ಯೋಗಿ ಆದಿತ್ಯನಾಥ್ ಮತ್ತು yatnal ಸೇರಿದಂತೆ ಬಿಲ್ಡಪ್ ಕೊಚ್ಕೊಂತಿದ್ದ BJPಗರಿಗೆ ಬಿಗ್ ಶಾಕ್ ಕೊಟ್ಟಿದೆ. ಹಾಗಾದ್ರೆ ಏನಿದು BJP ಬಿಟ್ಟಿ ಬಿಲ್ಡಪ್ bulldozer ನ್ಯಾಯ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. BJP bulldozer ನ್ಯಾಯದ ಕುರಿತು supreme court ನಿನ್ನೆ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದೆ. ಆರೋಪಿಗಳಿಗೆ ಸೇರಿದ್ದು ಎಂಬ ಕಾರಣಕ್ಕೆ ಆತನ ಮನೆಗೆ bulldozer ನುಗ್ಗಿಸಿ ನೆಲಸಮ ಮಾಡುವುದು ಹೇಗೆ ಸಾಧ್ಯ ಅಂತೇಳಿ ಖಾರವಾಗಿ ಪ್ರಶ್ನೆ ಮಾಡಿದೆ. ದೇಶಾದ್ಯಂತ bulldozer ನ್ಯಾಯ ವ್ಯಾಪಿಸದಂತೆ ತಡೆಯಲು ನ್ಯಾಯಾಲಯವು ನಿರ್ದೇಶನ ನೀಡಬೇಕು ಅಂತೇಳಿ ಅರ್ಜಿದಾರರಾದ ಮುಸ್ಲಿಂ ವಿದ್ವಾಂಸರ ಮಂಡಳಿ ಜಮಾಯಿತ್ ಉಲಾಮಾ ಇ ಹಿಂದ್ ಪರ ಹಾಜರಾದ ಹಿರಿಯ ವಕೀಲ ದುಷ್ಯಂತ್ ದಾವೆ ಅವರು ಮನವಿ ಮಾಡಿದ್ರು. ನ್ಯಾಯಮೂರ್ತಿ ಬಿ ಆರ್ ಗವಾಯಿ ಮತ್ತು ನ್ಯಾಯಮೂರ್ತಿ ಕೆ ವಿ ವಿಶ್ವನಾಥ್ ಅವರ ನ್ಯಾಯಪೀಠಕ್ಕೆ ವಿವರಣೆ ಸಲ್ಲಿಸಿದ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ, ಅಪರಾಧ ಕೃತ್ಯದಲ್ಲಿ ಆರೋಪಿ ಭಾಗಿಯಾಗಿದ್ದಾನೆ ಎಂಬ ಕಾರಣಕ್ಕಾಗಿ ಯಾವುದೇ ಸ್ಥಿರಾಸ್ತಿಯನ್ನು ನೆಲಸಮ ಮಾಡಲು ಸಾಧ್ಯವಿಲ್ಲ. ಅಂತಹ ತೆರವು ಕಾರ್ಯಾಚರಣೆಗಳು ಕಟ್ಟಡ ಅಕ್ರಮವಾಗಿದ್ದಾಗ ಮಾತ್ರ ನಡೆಯುತ್ತವೆ ಎಂದು ವಿವರಿಸಿದ್ರು. ಆದ್ರೆ ದೂರುಗಳನ್ನ ಒಮ್ಮೆ ನೋಡಿ, ನಮಗೆ ಇಲ್ಲಿ ಕಾನೂನಿನ ಉಲ್ಲಂಘನೆ ನಡೆದಂತೆ ಅನ್ನಿಸುತ್ತಿದೆ ಎಂದ ನ್ಯಾಯಮೂರ್ತಿ ಗವಾಯಿ, ಕಟ್ಟಡವು ಕಾನೂನು ಬಾಹಿರವಾಗಿದ್ದರೆ ಅದಕ್ಕೆ ಕಾನೂನಿನ ಪ್ರಕಾರ ಕ್ರಮ ಕೈಗೊಳ್ಳಬೇಕು ಎಂದಿದ್ದಾರೆ. ನೀವು ಇದನ್ನ ಒಪ್ಪಿಕೊಳ್ಳುತ್ತಿರುವುದಾದರೆ ನಾವು ಇದರ ಆಧಾರದಲ್ಲಿ ಮಾರ್ಗಸೂಚಿ ಹೊರಡಿಸುತ್ತೇವೆ. ಆತ ಆರೋಪಿ ಮಾತ್ರವಲ್ಲ, ಅಪರಾಧಿ ಎಂದು ನಿರ್ಣಯಿಸಿದಾಗಲೂ ಆ ಒಂದೇ ಕಾರಣಕ್ಕೆ ಕಟ್ಟಡ ತೆರವು ಹೇಗೆ ನಡೆಸಬಹುದು ಎಂದು ನ್ಯಾಯಮೂರ್ತಿ ಗವಾಯಿ ಪ್ರಶ್ನಿಸಿದ್ದಾರೆ. ಅಷ್ಟೇ ಅಲ್ಲ, ಅಕ್ರಮ ಕಟ್ಟಡ ಅಂತ ಗೊತ್ತಾದ ಕೂಡಲೇ bulldozer ಬಳಸಿ ಕಟ್ಟಡ ನೆಲಸಮಗೊಳಿಸೋದಲ್ಲ, ಮೊದಲು ನೋಟಿಸ್ ಕೊಡಬೇಕು, ಉತ್ತರ ಕೊಡಲು ಸಮಯ ನೀಡಬೇಕು, ಕಾನೂನು ಪರಿಹಾರಗಳನ್ನ ಕಂಡುಕೊಳ್ಳಲು ಕಾಲಾವಕಾಶ ಕೊಡಬೇಕು, ಆ ಬಳಿಕವೇ ನೆಲಸಮ ಕಾರ್ಯ ನಡೆಸಬಹುದು ಅಂತೇಳಿ ನ್ಯಾಯಮೂರ್ತಿ ಹೇಳಿದ್ದಾರೆ. ಈ ಬಗ್ಗೆ ಸಲಹೆಗಳು ಬರಲಿ, ನಾವು ದೇಶಾದ್ಯಂತ ಅನ್ವಯವಾಗುವಂತೆ ಮಾರ್ಗಸೂಚಿ ಪ್ರಕಟಿಸುತ್ತೇವೆ ಅಂತಾನು ತಿಳಿಸಿದ್ದಾರೆ. ಆತ ಆರೋಪಿಯಾಗಿದ್ದಾನೆ ಎಂಬ ಕಾರಣಕ್ಕಷ್ಟೇ ಮನೆಯನ್ನ ಡೆಮಾಲಿಷನ್ ಮಾಡಲು ಹೇಗೆ ಸಾಧ್ಯ? ಆತ ಶಿಕ್ಷೆಗೆ ಒಳಗಾಗಿದ್ರು ನೆಲಸಮ ಮಾಡುವಂತಿಲ್ಲ. supreme court ಬಾರ್ಗೆ ಈ ಬಗ್ಗೆ ಹೇಳಿದ್ರು, ವರ್ತನೆಯಲ್ಲಿ ನಾವು ಯಾವ ಬದಲಾವಣೆಯನ್ನು ಕಾಣುತ್ತಿಲ್ಲ ಅಂತೇಳಿ ನ್ಯಾಯಪೀಠ ಹೇಳಿದೆ. ಈ ಸನ್ನಿವೇಶದ ಲಾಭವನ್ನ ಯಾರೂ ಪಡೆಯಬಾರದು. ತಂದೆಗೆ ಪುಂಡಾಟಿಕೆಯ ಮಗ ಇರಬಹುದು, ಆದ್ರೆ ಈ ಕಾರಣಕ್ಕಾಗಿ ಮನೆಯನ್ನ ನೆಲಸಮ ಮಾಡಿದ್ರೆ ಇದು ಸರಿಯಾದ ಕ್ರಮವಲ್ಲ ಅಂತೇಳಿ ನ್ಯಾಯಮೂರ್ತಿ ಕೆ ವಿ ವಿಶ್ವನಾಥನ್ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಅಕ್ರಮ ಕಟ್ಟಡಗಳನ್ನ ನಾವು ಸಮರ್ಥಿಸೋದಿಲ್ಲ, ಆದ್ರೆ ನೆಲಸಮ ಕಾರ್ಯಾಚರಣೆಗೆ ಒಂದು ಮಾರ್ಗಸೂಚಿ ಇರಬೇಕು ಅಂತ ಹೇಳಿದ್ದಾರೆ. ಆ ಮೂಲಕ ಯುಪಿ, ಮಧ್ಯಪ್ರದೇಶ ಸೇರಿದಂತೆ ಕೆಲ ರಾಜ್ಯಗಳಲ್ಲಿ BJP ನಾಯಕರು bulldozer ಅಸ್ತ್ರವನ್ನ ಬಳಸಿಕೊಂಡು ಬೇಕಾಬಿಟ್ಟಿ ಕಟ್ಟಡಗಳನ್ನ ನೆಲಸಮ ಮಾಡ್ತಿದ್ದ ಕ್ರಮಕ್ಕೆ supreme court ಬ್ರೇಕ್ ಹಾಕಿದೆ. ನಿಮ್ಗೆ ಗೊತ್ತಿರಲಿ, ಕರ್ನಾಟಕದಲ್ಲೂ BJP ಶಾಸಕ basangouda patil yatnal ಕಳೆದ ಏಪ್ರಿಲ್ ನಲ್ಲಿ ಒಂದು ಹೇಳಿಕೆ ಕೊಟ್ಟಿದ್ರು. bulldozer ಗಳ ಬಗ್ಗೆ ಹೇಳಿಕೆ ಕೊಟ್ಟು ಜಂಬ ಕೊಚ್ಕೊಂಡಿದ್ರು. ನಾನು ರಾಜ್ಯದ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ ಮೊದಲ ದಿನವೇ ಭಯೋತ್ಪಾದಕರು ಹಾಗೂ ಮತಾಂಧ ಸಂಘಟನೆಯವರ ಮನೆಗಳನ್ನ ಕೆಡವಲು ಇಪ್ಪತ್ತು ಸಾವಿರ bulldozer ಖರೀದಿಗೆ ಅನುಮತಿ ನೀಡುವೆ ಎಂದಿದ್ರು. ಅಂದ್ರೆ ಅಲ್ಲಿಗೆ ನೀವೇ ಅರ್ಥ ಮಾಡ್ಕೊಳ್ಳಿ, BJP ನಾಯಕರ ಕೈಗೆ ಅಧಿಕಾರ ಸಿಕ್ಕರೆ ಇವರು bulldozer ಗಳನ್ನ ಬಳಸಿ ಅಕ್ರಮ ಕಟ್ಟಡಗಳಲ್ಲದಿದ್ರು ಮತಾಂಧ ಸಂಘಟನೆಗಳ ಮನೆಗಳನ್ನ ಕೆಡವುತ್ತಿದ್ರಂತೆ. ಇದೀಗ supreme court BJP ನಾಯಕರ ಈ ಬೇಕಾಬಿಟ್ಟಿ ಕ್ರಮಕ್ಕೆ ಬ್ರೇಕ್ ಹಾಕಿದೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.